ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ನಿಂದ ವಾಪಸ್ ಮನೆಗೆ ಬಂದಿದ್ದಾರೆ. ಆದರೆ ಮನೆಗೆ ಬರ್ತಿದ್ದಾಗೆ ಮತ್ತೊಂದು ಆಘಾತಕಾರಿ ವಿಷಯ ಕಾದಿದೆ. ಇಲ್ಲಿ ಭಾಗ್ಯ ತನ್ನ ಸೋಲನ್ನು ಒಪ್ಕೊಂಡ್ರೆ, ಈ ಕಡೆ ಆದೀಶ್ವರ್ ಗೆದ್ದು ಬೀಗಿದ್ರ, ಇದೆಲ್ಲದರ ನಡುವೆ ಆದೀಶ್ವರ್ ಕೊಟ್ಟಂತ ಇಪ್ಪತ್ತೈದು ಲಕ್ಷ ರೂಪಾಯಿ ಭಾಗ್ಯ ಮನೆಯಲ್ಲಿ ಕಳ್ಳತನವಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ತಾಂಡವ್ ಎಂಟ್ರಿ ಆಗ್ತಿದ್ಯಾ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗತ್ತೆ. ಅದಕ್ಕೆ ಕಾರಣ ಆದೀಶ್ವರ್. ಪೊಲೀಸವರು ಆದೀಶ್ವರ್ ಕಳ್ಳತನ ಮಾಡಿದ್ದಾನೆ, ಒಂದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ನೆಕ್ಲೆಸ್ ಕೊಟ್ಟಿದ್ದೀನಿ ಅಂತ ಹೇಳೋದ್ರ ಮುಖಾಂತರ ಅವ್ರ ಹತ್ರ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿನ ಕೂಡ ಲಪ್ಟಾಯಿಸಿದ್ದಾನೆ. ಹಾಗಾಗಿ ಅವನನ್ನು ಅರೆಸ್ಟ್ ಮಾಡಬೇಕಾಗಿದೆ. ಅದರ ಜೊತೆಗೂ ನಿಮ್ಮ ಒಂದು ಪಾತ್ರನೂ ಇರಬಹುದು ಅಂತ ಅನುಮಾನ ಇದೆ. ಜೊತೆಗೆ ಅವನು ಎಲ್ಲೇ ಇದ್ರೂ ಇಲ್ಲಿಗೆ ಬರಬೇಕು ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗಲೇಬೇಕಾಗತ್ತೆ ಅಂತ ಹೇಳಿ ಪೊಲೀಸವರು ಭಾಗ್ಯನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಆದೀಶ್ವರ್ ಅವರು ತಾಂಡವ್ ಹತ್ರ ಭಾಗ್ಯ ದುಡ್ಡನ್ನು ವಾಪಸ್ ತೊಗೊಂಬಿಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾತಾಡ್ತಿರ್ತಾರೆ. ಅದೇ ಒಂದು ಟೈಮ್ಗೆ ಕುಸುಮ ಅವರು ಕಾಲ್ ಮಾಡಿದ್ದೆ, ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಈ ರೀತಿ ಆಗಿದೆ ಅಂತ ಹೇಳ್ತಾರೆ. ತಕ್ಷಣ ಆದೀಶ್ವರ್ ಪೊಲೀಸ್ ಸ್ಟೇಷನ್ಗೆ ಹೊರಟು ಬರ್ತಿದ್ದಾರೆ. ಹೊರಟು ಬಂದಿದೆ ಈ ಕಡೆ ಭಾಗ್ಯ ತುಂಬಾ ಕೂಲಾಗಿರ್ತಾರೆ. ಭಾಗ್ಯ ಅಷ್ಟು ಕೂಲಾಗಿರೋದು ನೋಡಿ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಜೊತೆಗೆ ಏನಿದಲ್ಲ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಪೊಲೀಸವ್ರು ಬರ್ತಾರೆ. ಪೊಲೀಸವ್ರು ಬಂದಿದ್ದೆ, ಏನು ನಾಟಕ ಮಾಡ್ತಿದ್ಯಾ ನೀನೇನು ಅನ್ನೋದು ನಮಗೆ ಗೊತ್ತಿಲ್ವಾ, ನೀನು ಎಂಥ ಕೆಲಸ ಮಾಡಿದ್ಯಾ, ಹತ್ತು ಸಾವಿರ ರೂಪಾಯಿ ಕೂಡ ಲಪ್ಟಾಯಿಸಿದ್ಯಲ್ಲ ಹೆಲ್ಪ್ ಮಾಡೋ ನೆಪದಲ್ಲಿ ಅಂತ ಪೊಲೀಸವರು ಹೇಳಿದಾಗ ಏನು ಮಾತಾಡ್ತಿದ್ರು ಸರ್, ನಾನು ಆ ರೀತಿ ಏನೂ ಕೂಡ ಮಾಡೇ ಇಲ್ಲ, ನಿಜವಾಗ್ಲೂ ನಾನು ಹೆಲ್ಪ್ ಮಾಡಿದ್ದು, ಕೆಳಗಡೆ ಬಿದ್ದಿತ್ತು ತೊಗೊಂಡು ಹೋಗಿ ಕೊಟ್ಟೆ, ಅಂಥದ್ರಲ್ಲಿ ನಾನು ಯಾಕೆ ಅದನ್ನು ಕಳ್ತನ ಮಾಡಲಿ, ನನಗೇನೂ ಮಾಡಿಲ್ಲ ಅಂತಾನೆ ಆದೀಶ್ವರ್ ಹೇಳ್ತಿದ್ದಾರೆ. ಆದರೆ ಪೊಲೀಸವ್ರು ಮಾತ್ರ ಇಲ್ಲ, ಇದನ್ನೆಲ್ಲ ನೀನೇ ಮಾಡಿರೋದು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ, ಸಿ ಸಿ ಟಿ ವಿ ಫುಟೇಜಲ್ಲಿ ಎಲ್ಲವನ್ನ ಕೂಡ ನೋಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಪೊಲೀಸ್ ಸ್ಟೇಷನಲ್ಲಿ ಇರ್ತಕ್ಕಂಥದ್ದು ಆದೀಶ್ವರ್ಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನನ್ನಿಂದಾಗಿ ಇವತ್ತು ಭಾಗ್ಯ ಅನುಭವಿಸ್ಬೇಕಾಗಿದೆ, ಇಲ್ಲ ನಾನು ಈಗ ನನ್ನ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಲೇಬೇಕಾಗತ್ತಾ, ಈಗ ನಾನು ಸೋಲು ಗೆಲುವು ಅಂತ ಲೆಕ್ಕಾಚಾರ ಹಾಕೊಂಡು ಕೂತ್ಕೊಂಡ್ರೆ ಭಾಗ್ಯ ಅವ್ರಿಗೆ ತುಂಬಾ ಹರ್ಟ್ ಆಗುತ್ತೆ, ತುಂಬಾ ಅವಮಾನ ಆಗುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ನಾನು ಸೋತ್ರೂ ಪರವಾಗಿಲ್ಲ, ಇಲ್ಲಿ ನನ್ನ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡೇ ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಕಮಿಷನರ್ಗೆ ಕಾಲ್ ಮಾಡ್ತಾರೆ. ಕಮಿಷನರ್ಗೆ ಕಾಲ್ ಮಾಡಿ ಎಲ್ಲ ವಿಷಯನ ತಿಳಿಸಿ ಈ ಕಡೆ ಭಾಗ್ಯ ಅವ್ರ ಹತ್ರ ಬಂದು ಏನದಲ್ಲ ಅಂದಾಗ ಏನೋ ಮಿಸ್ಕನ್ಸೆಪ್ಷನ್ ಆಗಿದೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಆದರೂ ಕೂಡ ಇಷ್ಟು ಕೂಲಾಗಿದ್ರಲ್ರಿ, ಹೇಗೆ ಸಾಧ್ಯ ಅಂದಾಗ ನಾವು ತಪ್ಪು ಮಾಡಿದರೆ ತಾನೇ, ಯಾಕೆ ಹೆದರ್ಕೋಬೇಕು, ಎಲ್ಲ ಕೂಡ ಸರಿ ಹೋಗುತ್ತೆ, ಏನೋ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ, ಹಾಗಾಗಿ ನನ್ನನ್ನು ಕೂಡ ಎಳ್ಕೊಂಡು ಬಂದರು ಅಂತ ಭಾಗ್ಯ ಹೇಳ್ತಾರೆ. ಎಳ್ಕೊಂಡು ಬಂದ್ರ ನಿಮ್ಮನ್ನ ಅಂತ ಆದೀಶ್ವರ್ ಕೆಂಡಾಮಂಡಲ ಆಗ್ತಾರೆ. ಅಷ್ಟರಲ್ಲಿ ಕಮಿಷನರ್ ಅಲ್ಲಿ ಅಲ್ಲಿಗೆ ಬರ್ತಾರೆ. ಕಮಿಷನರ್ ಬಂದಿದ್ದ ಈ ಕಡೆ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರು ಕೂಡ ಕಮಿಷನರ್ ಹತ್ರ ಮಾತನಾಡ್ತಾರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ಏನ್ರಿ ಅನ್ಕೊಂಡಿದ್ರ, ಯಾಕ್ರಿ ಇವ್ರನ್ನ ಅರೆಸ್ಟ್ ಮಾಡಿದ್ರ ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ಕಮಿಷನರ್ ಸರ್ ಇವರು ಒಂದು ಹೆಣ್ಮಗಳ ಡೈಮಂಡ್ ನೆಕ್ಲೆಸನ್ನು ಕದ್ದಿದ್ದಾರೆ, ಜೊತೆಗೆ ಹತ್ತು ಸಾವಿರ ರೂಪಾಯಿನ ಕೂಡ ಲಪಟಾಯಿಸಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಕರ್ಕೊಂಡು ಬಂದಿದ್ದು ಅಂದಾಗ ಹೌದಾ, ನಿಮಗೆ ಗೊತ್ತಿದೆಯಾ ಅಲ್ಲಿ ಏನಾಯಿತು ಅನ್ನೋದು ಅಂದಾಗ ಸಿ ಸಿ ಟಿ ವಿ ಫುಟೇಜಲ್ಲಿ ಗಮನಿಸಿದ್ದೀವಿ ಸರ್ ಅಂತ ಹೇಳ್ತಾರೆ. ಏನಾಯಿತು ಆದಿ ಸರ್ ಅಂತ ಹೇಳಿ ಇಲ್ಲಿ ಕಮಿಷನರ್ ಆದಿ ಅವ್ರನ್ನ ಕೇಳ್ತಾರೆ. ಆಗ ಆದಿಯವರು ಅಲ್ಲಿ ನಡೆದಂಥ ವಿಷಯಗಳನ್ನ ಹೇಳ್ತಾರೆ. ಅವರ ಒಂದು ಡೈಮಂಡ್ ನೆಕ್ಲೆಸ್ ಕೆಳಗಡೆ ಬಿದ್ದಿತ್ತು, ಅದು ಡೈಮಂಡ್ ನೆಕ್ಲೆಸ್ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ, ಅವ್ರಿಗೆ ತೊಗೊಂಡು ಹೋಗಿ ಕೊಟ್ಟೆ, ಅದಕ್ಕೆ ನನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು, ಅಷ್ಟು ಬಿಟ್ಟು ಬೇರೆ ಏನೂ ಕೂಡ ನನಗೆ ಗೊತ್ತಿಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ನೋಡಿದ್ರೇನ್ರಿ ಸತ್ಯ ಏನಿದೆ ಅಂತ ಅಂತ ಹೇಳ್ತಿದ್ರೆ ಸರ್ ಅವ್ರ ಮಾತನ್ನ ನಂಬೇಡಿ, ಅವ್ರ ಮಾತನ್ನ ಅಂದಾಗ ಏನ್ರಿ ನಂಬಾರ್ದು, ಅವ್ರು ಯಾರು ಅಂತ ಗೊತ್ತಿದ್ಯಾ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಈ ರೀತಿ ಒಂದು ಅಚಾತುರ್ಯ ನಡೆದಿರುವುದಕ್ಕೆ ಅಂತ ಆದೀಶ್ವರ್ ಹತ್ರ ಕಮಿಷನರ್ ಕ್ಷಮೆ ಕೇಳ್ತಿದ್ದಾರೆ. ಏನ್ರಿ ಆ ಥರ ನೋಡ್ತಿದ್ರ, ಹೋ ಸರ್ ಅಂತ ಕರಿತಿದ್ದೀನಿ ಅಂತ ನೋಡ್ತಿದ್ರಾ ಅಂತ ಕಮಿಷನರ್ ಇನ್ಸ್ಪೆಕ್ಟರ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇವ್ರು ಯಾರು ಅಂತ ಗೊತ್ತಾ? ಆದಿ ವೆಂಚರ್ ಇದೆ ಅಲ್ವಾ, ಅದರ ಒಂದು ಎಮ್ ಡಿ ಗೊತ್ತಿದ್ಯಾ ನಿಮಗೆ? ಇವರು ಆ ಒಂದು ಡೈಮಂಡ್ ನೆಕ್ಲೆಸ್ ಅಂತ ಹೇಳ್ತಿದ್ರಲ್ಲ, ಅಂತ ಡೈಮಂಡ್ ನೆಕ್ಲೆಸ್ ಇರೋ ಶಾಪನ್ನೇ ಕೊಂಡ್ಕೋತಾರೆ. ಅಂಥ ಡೈಮಂಡ್ ನೆಕ್ಲೆಸ್ನ ನಾ ಐದು ಪಟ್ಟು ದುಡ್ಡನ್ನು ಪ್ರತಿ ತಿಂಗಳು ಅನಾಥಾಶ್ರಮಕ್ಕೆ ಹಾಗೆ ಅಂಡರ್ ಪ್ರಿವಿಲೇಜ್ ಇರೋ ಮಕ್ಳುಗಳಿಗೆ ಹೆಲ್ಪ್ ಮಾಡ್ತಿದ್ದಾರೆ ಇವರು. ಇಂಥವ್ರಿಗೆ ಏನ್ರಿ ಅವಶ್ಯಕತೆ ಇದೆ? ಸುಮ್ಮನೆ ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಈ ರೀತಿ ಎಲ್ಲ ಕರ್ಕೊಂಡು ಬಂದ್ಬಿಟ್ರೆ ಏನು ಅರ್ಥ ಅಂತ ಎಲ್ಲ ಕಮಿಷನರ್ ತರಾಟೆಗೆ ತಗೋತಾರೆ. ಇದೇ ರೀತಿ ಖಂಡಿತವಾಗ್ಲೂ ಆಗಿದ್ದರೆ ಮುಂದೆ ಖಂಡಿತವಾಗ್ಲೂ ನೀವು ಅನುಭವಿಸ್ಬೇಕಾಗತ್ತೆ, ನೀವು ಮಾಡಿರೋ ಕೆಲಸಕ್ಕೆ ಏನು ಮಾಡಬೇಕು ಗೊತ್ತಾ ನಿಮಗೆ ಪನಿಷ್ಮೆಂಟ್ನ ಅಂತ ಕಮಿಷನರೇ ಹೇಳ್ತಾರೆ. ಸಾರಿ ಸರ್ ಅಂತ ಹೇಳಿ ಇಲ್ಲಿ ಕಮಿಷನರ್ನ ಇನ್ಸ್ಪೆಕ್ಟರ್ ಕೇಳಿದಾಗ ಇಲ್ಲಿ ನನ್ನಲ್ಲ ಆದಿ ಅವ್ರನ್ನ ಕೇಳಿ ಅಂತಾರೆ. ಆದಿ ಅವ್ರನ್ನ ಕೂಡ ಕ್ಷಮೆ ಕೇಳ್ತಾರೆ. ನೀವು ನನ್ನನ್ನು ಕೇಳೋದಲ್ಲ, ನಿಜ ನೀವು ನಿಮ್ಮ ಬಾಸ್ ನಿಮ್ಮ ಕಮಿಷನರ್ ಅವರ ಒಂದೇ ಒಂದು ಕಾರಣಕ್ಕೆ ಹೆದರ್ಕೊಂಡು ಸಾರಿ ಕೇಳ್ತಿದ್ರ ಅಂತ ಅದೇ ಹೇಳಿದಾಗ ಇಲ್ಲ ಸರ್ ನಿಜವಾಗ್ಲೂ ದಯವಿಟ್ಟು ಕ್ಷಮಿಸಿ ಅಂದಾಗ ನನ್ನನ್ನೆಲ್ಲ ಕ್ಷಮೆ ಕೇಳಬೇಕಾಗಿರೋದು ಭಾಗ್ಯ ಅವ್ರನ್ನ ಅಂತ ಹೇಳ್ತಾರೆ. ಭಾಗ್ಯವ್ರ ಹತ್ರ ಕೂಡ ಕ್ಷಮೆ ಕೇಳ್ತಾರೆ ಇನ್ಸ್ಪೆಕ್ಟರ. ಪರವಾಗಿಲ್ಲ, ಆದರೆ ನೀವು ಫಸ್ಟು ನಿಮ್ಮ ಒಂದು ಥಾಟಲ್ಲಿ ಏನು ಬಂದಿರ್ತಾರೋ ಅದನ್ನೇ ಮಾತಾಡಿಕೊಂಡು ಅದೇ ಒಂದು ಮೆಂಟಾಲಿಟಿಲಿ ನಮ್ಮನ್ನು ಕರ್ಕೊಂಡು ಬರೋದಲ್ಲ, ಎದುರುಗಡೆ ಇರೋರ ಒಂದು ಪರಿಸ್ಥಿತಿ ಏನಿರ್ಬೋದು, ಜೊತೆಗೆ ಅವರ ಒಂದು ಥಾಟ್ಸ್ ಏನಿರ್ಬೋದು, ಅಲ್ಲಿ ಏನು ನಡೆದಿರ್ಬೋದು ಅನ್ನೋದನ್ನು ನೀವು ಎದುರುಗಡೆ ಇರೋರ್ನು ಕೂಡ ಕೇಳಬೇಕಾಗತ್ತೆ, ಅವರ ಒಪಿನಿಯನ್ಗೂ ಕೂಡ ನೀವು ಬೆಲೆ ಕೊಡಬೇಕಾಗತ್ತೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಆದೀಶ್ವರ್ ಮತ್ತು ಭಾಗ್ಯ ಇಬ್ಬರು ಕೂಡ ಪೊಲೀಸ್ ಸ್ಟೇಷನಿಂದ ಬರ್ತಿದ್ದಾರೆ. ಅತ್ತ ಕಡೆ ತನ್ವಿ ಸಸ್ಪೆಂಡ್ ಆಗಿದ್ದಾಳೆ, ಪೇರೆಂಟ್ಸ್ನ ಕರ್ಕೊಂಡು ಹೋಗ್ಬೇಕಾಗಿದೆ. ಅಪ್ಪನ ಕರ್ಕೊಂಡು ಹೋಗ್ಲಾ ಅಂತ ಯೋಚನೆ ಮಾಡಿದ್ರೆ ಅವತ್ತು ಅಪ್ಪ ತನ್ವಿ ನೀನು ಓದೋನ್ ವಿಷಯದಲ್ಲಿ ಈ ರೀತಿ ಮಾಡಿದ್ರೆ ಖಂಡಿತ ನಾನು ಕೆಟ್ಟವನಾಗಬೇಕಾಗತ್ತೆ ಅಂತ ಹೇಳಿದ ನೆನಪಾಗುತ್ತೆ. ಅಮ್ಮ ಅಂತೂ ಕರ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಅಮ್ಮನ ಹತ್ರ ವಿಷಯ ಹೇಳೋ ಧೈರ್ಯನೇ ಇಲ್ಲ ಅನ್ಕೋತಾಳೆ. ತಾತನ ಹತ್ರ ಹೋಗಿ ಇನ್ನು ಮುಂದೆ ಈ ರೀತಿ ಮಾಡಲ್ಲ ಅಂದರೆ ಖಂಡಿತವಾಗ್ಲೂ ತಾತ ನನ್ನ ಜೊತೆ ಬರ್ಬೋದು ಅಂತ ಅನ್ಕೊಂಡಿದ್ದೆ. ಮನೆಗೆ ಬರ್ತಿದ್ದಾಳೆ. ಈತ ಕಡೆ ಕುಸುಮ ಅವರು ಮತ್ತು ಸುನಂದ್ ಅವರು ಹಾಗೆ ಧರ್ಮ ಅಂಕಲ್ ಮೂವರು ಕೂಡ ತುಂಬಾ ಗಾಬರಿ ಆಗಿದ್ದಾರೆ. ಈ ಕಡೆ ಸುನಂದ್ ಅವರು ವಿಷಯನ ಪೂಜಾಗೆ ಹೇಳ್ತೀನಿ ಅಂತಂದರೆ ದಯವಿಟ್ಟು ಅಂತ ಕೆಲಸ ಮಾಡೋಕ್ಕೆ ಹೋಗಬೇಡಿ ಅಂತಾರೆ. ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ನಾವೆಲ್ಲರೂ ಕೂಡ ಅಂದಾಗ ಬೇಡ, ನಾವೆಲ್ಲ ಹೋಗಿ ಅವಳಿಗೆ ಇನ್ನಷ್ಟು ಕಸಿವಿಸಿ ಮಾಡಿ ತೊಂದರೆ ಮಾಡೋದು ಬೇಡ, ಆದಿ ಹೋಗಿದಾರಲ್ವಾ, ಎಲ್ಲ ಕೂಡ ಸರಿ ಹೋಗುತ್ತೆ, ಕರ್ಕೊಂಡು ಬರ್ತಾನೆ ಅವನು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ತನ್ವಿ ಬರ್ತಾಳೆ. ಏನಾಯಿತು ಏನು ಅಂದಾಗ ಮಗುಗೆ ಏನನ್ನ ಕೂಡ ಹೇಳೋದಿಲ್ಲ, ಸುಮ್ಮನೆ ಹೋಗು ನೀನು, ನಿನಗೆ ಬೇಡವಾದ ವಿಷಯ ಇದು ಅಂತ ಹೇಳ್ತಾರೆ. ತದನಂತರ ಅಲ್ಲಿಗೆ ಆದಿ ಭಾಗ್ಯನ ಕರ್ಕೊಂಡು ಬರ್ತಾರೆ. ಭಾಗ್ಯನ ಕರ್ಕೊಂಡು ಬಂದಿದ್ದೆ, ಏನೂ ಆಗಿಲ್ಲ ಅಲ್ವಾ ಭಾಗ್ಯ ನಿನಗೆ ಅಂದಾಗ ಏನೂ ಆಗಿಲ್ಲ, ತಪ್ಪು ತಿಳುವಳಿಕೆ ಆಗಿತ್ತು ಅಷ್ಟೇ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ನಿಜವಾಗ್ಲೂ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕಾಗಿರೋದು, ದಯವಿಟ್ಟು ಕ್ಷಮಿಸಿ, ನನ್ನಿಂದನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು ಅಂತ ಕ್ಷಮೆ ಕೇಳ್ತಾರೆ ಆದೀಶ್ವರ್. ಆ ಕಡೆ ಡೈಮಂಡ್ ನೆಕ್ಲೆಸ್ ಕಳ್ಕೊಂಡಂತ ಹೆಂಗಸು ನಿಜವಾಗ್ಲೂ ಆದಿನ ತಪ್ಪು ತಿಳ್ಕೊಂಡು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಬಟ್ ಅವರ ಬ್ಯಾಗಲ್ಲೇ ಡೈಮಂಡ್ ನೆಕ್ಲೆಸ್ ಇರುತ್ತೆ. ಅಯ್ಯೋ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂದ್ಕೊಂಡಿದ್ದೆ, ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಇಲ್ಲೇ ಇದೆ, ದಯವಿಟ್ಟು ಕ್ಷಮಿಸಿ ಅಂದಾಗ ನಿಮ್ಮ ಮಾಡಿದ್ರಿಂದ ಎಂಥ ಅನಾಹುತ ಆಗ್ತಿತ್ತು ಗೊತ್ತಾ, ಮೊದಲು ಬಂದು ಕಂಪ್ಲೇಂಟ್ ತೊಗೊಂಡ್ರಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ತಕ್ಷಣ ಅವರು ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದಾರೆ. ಇತ್ತ ಕಡೆ ಆದಿ ಅವರು ಭಾಗ್ಯ ಹತ್ರ ಕ್ಷಮೆ ಕೇಳೋದು ಅಷ್ಟೇ ಅಲ್ಲ, ಈ ಕಡೆ ಭಾಗ್ಯ ಕೂಡ ನನ್ನಿಂದ ಕೂಡ ತಪ್ಪಾಗಿದೆ, ನೀವು ದುಡ್ಡು ಇಟ್ಕೊಳ್ಳಿ ಅಂದಾಗ ನಾನು ಇಟ್ಕೋಬೇಕಾಗಿತ್ತು, ಇಟ್ಕೊಳ್ದೆ ಬೇಡ ಅಂತ ಹೇಳಿ ತಪ್ಪು ಮಾಡಿಬಿಟ್ಟೆ. ನಿಜವಾಗ್ಲೂ ನನ್ನಿಂದಾಗಿ ನೀವು ಹೇಳ್ದೆ ನಾ ಎಷ್ಟು ಪಾಡ್ಪಟ್ಟಿದ್ರ, ನಿಜವಾಗ್ಲೂ ಅದಕ್ಕೆ ನಾನು ಸೋಲ್ಲೇಬೇಕಾಗತ್ತೆ, ನನ್ನ ಸೋಲನ್ನು ನಾನು ಒಪ್ಕೋತೀನಿ ಅಂತ ಹೇಳಿ ನಾನು ದುಡ್ಡು ತೊಗೋತೀನಿ ಅಂದಾಗ ನಿನ್ನ ಕೈಯಾರೆ ನೀನೇ ಕೊಡಪ್ಪ ಅಂತ ಮಾವ ದುಡ್ಡು ತೊಗೊಂಡು ಬರ್ತಾರೆ. ಬಟ್ ಬ್ರೀಫ್ ಕೇಸಲ್ಲಿ ದುಡ್ಡಿಲ್ಲ. ಓ ಮೈ ಗಾಡ್, ದುಡ್ಡು ಏನಾಯಿತು ಅಂತ ಹೇಳಿ ಎಲ್ರಿಗೂ ಅಚ್ಚರಿ ಆಗ್ತದೆ. ಆ ಕಡೆ ಕನಿಕಾ ಮತ್ತೆ ಕಮಿಷನ್ ತಗೊಳ್ಳೋದ್ರಲ್ಲಿ ಎತ್ತದ ಕೈ ಅನ್ನೋದನ್ನು ತೋರಿಸ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು, ಇಲ್ಲಿ ಕನಿಕಾನೇ ದುಡ್ಡು ಕದ್ದಿರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಕನಿಕಾನೇ ತನ್ನ ಕಡೆ ಹುಡುಗನ್ನ ಬಿಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿನ ಕದ್ಬಿಟ್ರ. ಇದ್ರ ನಡುವೆ ಭಾಗ್ಯ ಕಳ್ಳ ಯಾರು ಕಳ್ಳಿ ಯಾರು ಅನ್ನೋದನ್ನ ಕಂಡುಹಿಡಿತಾರೆ. ಆದೀಶ್ವರ್ನ ಮುಂದೆ ಕಳ್ಳಿ ಕನಿಕಾನ ಸಿಕ್ ಬೀಳಿಸ್ತಾರೆ ಭಾಗ್ಯ. ಭಾಗ್ಯ ಒಂದು ಟ್ಯಾಲೆಂಟ್ಗೆ ಇಲ್ಲಿ ಆ ಒಂದು ಸ್ಕೂಲ್ನಲ್ಲಿ
ಸ್ಕೂಲಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟನ್ನು ಆದೀಶ್ವರ್ ಕೊಡೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ.